ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಅಂತ, ರಾಜ್ಯ ಜಿಲ್ಲಾ ಕಾರ್ಮಿಕ ಘಟಕದಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ನಾನು ಇವತ್ತು ಏನು ನಾನು ರೆಕಾರ್ಡಿಂಗ್ ಲೈವ್ ಮಾಡ್ತಾ ಇದ್ದೀನಿ, ಲೈವ್ ಇಲ್ಲ ಇವತ್ತು ರೆಕಾರ್ಡಿಂಗ್ ಇದೆ. ನೋಡಿ, ಇದು ಫಸ್ಟು ನಿಮಗೆ ಕಾರ್ಡ್ ತೋರಿಸ್ತೀನಿ. ಇದು ಕಾರ್ಡು. ನನ್ನ ಇಪ್ಪತ್ತೇಳು ಐದನೇ ತಾರೀಕು ನನ್ನ ಜನ್ಮದಿನ ಇರುತ್ತೆ. ಆ ಜನ್ಮದಿನನ ನಾನು ಯಾವ ರೀತಿ ಆಚರಿಸ್ಕೊಳ್ತೀನಿ ಆಚರಿಸ್ಕೊಂಡಿರ್ತೀನಿ ಅಂದರೆ, ನನ್ನ ಕಣ್ಣನ್ನು ದಾನ ಮಾಡೋ ಮುಖಾಂತರ ನಾನು ನನ್ನ ಬರ್ತಡೇ ಅಂದರೆ ನನ್ನ ಜನ್ಮದಿನ ಆಚರಿಸ್ಕೊಂಡಿರ್ತೀನಿ. ಇದು ನನ್ನ ಆಸೆಯಾಗಿರುತ್ತೆ. ಏನಕ್ಕಂದರೆ ಇವತ್ತು ದಿವ್ಯಾಂಗರು ಇವತ್ತು ಕರ್ನಾಟಕ ತುಂಬ, ದೇಶ ತುಂಬ ಜನ ಇದ್ದಾರೆ. ಇವತ್ತು ಕಣ್ಣು ದಾನ ಮಾಡೋವಂಥವರೇ ಇಲ್ಲ. ಇವತ್ತು ಏನಾಗಿದೆ, ಏನೇ ಸಂಪಾದನೆ ಮಾಡಿದ್ರು ಇವತ್ತು ಎಲ್ಲ ಬಿಟ್ಟು ಹೋಗೋಂಥದ್ದೇ ಇರುತ್ತೆ, ಆದರೆ ಕೊಟ್ಟು ಹೋಗೋಂಥದ್ದು ಏನಿರಲ್ಲ. ಇವತ್ತು ಕೊಟ್ಟು ಹೋಗುವಂಥದ್ದು ಸಮಾಜಕ್ಕೆ ನಮ್ಮ ಅಮೂಲ್ಯವಾದ ಎರಡು ಕಣ್ಣು. ಯಾಕಂದರೆ ಹುಟ್ಟು ಆಕಸ್ಮಿಕ ಆಗಿರುತ್ತೆ, ಸಾವು ಖಚಿತ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು ನಾವು ಬಿಟ್ಟು ಹೋಗುವಂಥದ್ದು ಸಮಾಜಕ್ಕೆ ಎರಡು ಕಣ್ಣು, ಬೆಲೆ ಕಟ್ಟಕ್ಕಾಗಲ್ಲ. ಒಂದು ವಿದ್ಯಾದಾನ ಮಹಾದಾನ ಅಂತ ಹೇಳ್ತಾರೆ, ಎರಡನೇದು ಕಣ್ಣು. ಕಣ್ಣು ಇವತ್ತು ನಾವು ಸತ್ತೋದ್ಮೇಲೆ ಬಿಟ್ಟು ಹೋಗ್ತೀವಿ, ಅದನ್ನು ನಾವು ಬೂದಿ ಹಾಕೋಕ್ಕಾಗ್ದಿರಾನೆ ಮತ್ತು ಮಣ್ಣಿಗೆ ಹಾಕ್ದಿರಾನೆ. ಇವತ್ತು ನಾವು ಇಬ್ಬರು ನಮ್ಮ ಎರಡು ಕಣ್ಣಿಂದ ಇಬ್ಬರಿಗೆ ದಾನ ಮಾಡಿದ್ರೆ ಇಬ್ಬರು ಬಾಳಲ್ಲಿ ಬೆಳಕಾಗುತ್ತೆ. ಆ ಉದ್ದೇಶದಿಂದ ನನಗೆ ತುಂಬ ದಿನದಿಂದ ನನಗೆ ಆಸೆ ಇತ್ತು ಕಣ್ಣನ್ನು ದಾನ ಮಾಡಬೇಕು ಅಂತ. ನಾನು ಏನೂ ಕೊಡ್ಲಿಕ್ಕೆ ಬರೋದಿಲ್ಲ ಸಮಾಜಕ್ಕೆ, ಏನೇ ಕೊಟ್ಟೋದ್ರೂ ನಾವು ಹೆಂಡತಿ ಮಕ್ಳಿಗೆ ಮಾತ್ರನೇ ಕೊಟ್ಟೋಗ್ತೀವಿ. ಸಮಾಜಕ್ಕೆ ಕೊಡೋದಾದರೆ ನಾವು ಕಣ್ಣನ್ನು ಕೊಡ್ಬೋದು, ಅದು ನಾವು ದುಡ್ಡು ಕೊಡೋಕ್ಕಾಗಲ್ಲ. ಯಾಕಂದರೆ ಹೊಟ್ಟೆ ಇರುತ್ತೆ ಕೆಲವರು, ದುಡ್ಡು, ಜಮೀನು, ಆಸ್ತಿ, ಒಡವೆ, ಐಶ್ವರ್ಯ ಎಲ್ಲ ಕೊಟ್ಟು ಹೋಗ್ಲಿಕ್ಕೆ. ಕಣ್ಣನ್ನು ಫ್ರೀಯಾಗಿರೋ ಕಣ್ಣು, ದೇವ್ರು ಕೊಟ್ಟ ಕಣ್ಣನ್ನು ಇನ್ನೊಬ್ಬರು ಕೊಟ್ಟು ಹೋಗ್ಬೋದಲ್ವ? ಆ ಒಂದು ಉದ್ದೇಶದಿಂದ ನಾನು ನನ್ನ ಬಹುದಿನದ ಬಯಕೆ ಆಗಿತ್ತು. ಸೊ ಹಾಗಾಗಿ ನಾನು ನನ್ನ ಕಣ್ಣನ್ನು ನಾನು ಮೊನ್ನೆ ದಾನ ಮಾಡಿ ಬಂದೆ. ನಿನ್ನೆ ಸಹ ಲೈವ್ ಮಾಡಿದ್ದೆ ನಾನು. ಲೈವ್ ಸರಿಯಾಗಿ ಆ ಒಂದು ಗಾಳಿ ಇರೋದ್ರಿಂದ ಲೈವ್ ಸರಿಯಾಗಿ ನನ್ನ ಮಾತನ್ನು ಸರಿಯಾಗಿ ಆಲ್ಸೋಕ್ಕಾಗ್ತಾ ಇರಲಿಲ್ಲ. ಆ ಒಂದು ಉದ್ದೇಶದಿಂದ ಇವತ್ತು ನಾನು ಲೈವ್ ಮಾಡಿ ನಾನು ಮತ್ತೆ ನಾನು ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡಬೇಕು ಅಂತೇಳಿ ಎಲ್ಲ ನನ್ನ ಕಾರ್ಮಿಕ ಇದು ಕೆ ಆರ್ ಎಸ್ ಪಕ್ಷದ ಎಲ್ಲ ಸೈನ ಸೈನಿಕರಲ್ಲಿ ಮತ್ತು ಕರ್ನಾಟಕ ಜನತೆ, ಕನ್ನಡ ಕನ್ನಡದವರು ತುಂಬ ಮುಗ್ಧರು ಅಂತ ಹೇಳ್ತಾರೆ. ದಯವಿಟ್ಟು ಎಲ್ಲರೂ ನೀವು ಸತ್ತ ನಂತರ ಎರಡು ಕಣ್ಣನ್ನು ನೀವು ದಾನ ಮಾಡಿ ಹೊರಟೋಗ್ಬಿಟ್ರೆ ಇವತ್ತು ದಿವ್ಯಾಂಗದ ಇರೋರು ಇವತ್ತು ಕಣ್ಣು, ಇವತ್ತೇನು ನಾವು ಕಣ್ಣನ್ನು ಕೊಡ್ತೀವಿ, ಅವರು ಪ್ರಪಂಚ, ನಾವು ಕಣ್ಣು ಮುಚ್ಕೊಂಡ್ರೆ ಅವ್ರು ಪ್ರಪಂಚ ನೋಡ್ತಾರೆ, ನಮ್ಮ ಕಣ್ಣು ಪ್ರಪಂಚ ನೋಡ್ತಾನೆ ಇರುತ್ತೆ. ಆ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮ ಕಣ್ಣನ್ನು ಮಣ್ಣಿಗೆ ಹಾಕ್ಬೇಡಿ ಮತ್ತು ಬೆಂಕಿ ಇಟ್ಟು ಸುಡಿಸ್ಬೇಡಿ. ದಯವಿಟ್ಟು ಎಲ್ಲ ಯಾರಿಗಾದ್ರೂ ದಾನ ಮಾಡಿ. ನೀವು ಯಾವತ್ತೋ ಒಂದು ದಿವಸ ನಮ್ಮ ಕುಟುಂಬದವ್ರಿಗೆ ಆಗುತ್ತೆ ಅದು ದಾನ ಮಾಡಿದ್ರೆ ಕಣ್ಣು. ಹಾಗಾಗಿ ಮಣ್ಣಿಗೆ ಹಾಕ್ಬೇಡಿ ಮತ್ತು ಬೆಂಕಿಗೆ ಸುಡಬೇಡಿ ದಯವಿಟ್ಟು ಎಲ್ಲರೂ. ನನ್ನ ಕೆ ಆರ್ ಎಸ್ ಪಕ್ಷದವರು ಎಲ್ಲ ಸೈನಿಕರು ಇವತ್ತು ನಾವು ಆ ಪ್ರಾಣ ಕೊಡೋಕ್ಕೂ ನಾವು ರೆಡಿ ಇದ್ದೀವಿ. ಹಾಗಾಗಿ ನಮ್ಮ ಕಣ್ಣು ಕೊಡೋದ್ರಲ್ಲಿ ಏನು ತಪ್ಪೇನಿಲ್ಲ. ಹಾಗಾಗಿ ಎಲ್ಲ ನನ್ನ ಕರ್ನಾಟಕ ಜನತೆಗೆ ಮತ್ತು ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೆ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ಇವತ್ತು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಕಣ್ಣು ಕೊಟ್ಟೋದ್ರು, ಪುನೀತ್ ರಾಜ್ಕುಮಾರ್ ಅವರು ಕೊಟ್ಟೋರು ಕಣ್ಣು ಕೊಟ್ಟೋದ್ರು, ಅವರೆಲ್ಲ ನಮ್ಮ ಮಾದರಿ.